ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು NANJA NAIK. Spardha Karnataka YouTube ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಟಾಪಿಕ್ಕು ಈ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ GPT, HSTR ಮತ್ತು PSTR ಈ ಮೂರು ಎಕ್ಸಾಮಿಗೆ ಯೂಸ್ಫುಲ್ ಆಗುವಂತಹ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟು ಮತ್ತು ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆಗಳನ್ನು ಅನಾಲಿಸಿಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇನ್ನೇನು 2025 ಎಂಡಿಂಗ್ ಟೈಮಲ್ಲಿದ್ದೀವಿ. ಈಗ 2026ರಲ್ಲಿ ಏನಾದ್ರು ಒಂದು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, 2025ರಲ್ಲಿ ನೀವು ಮಾಡಿರುವಂಥ ಅಚೀವ್ಮೆಂಟ್ ಏನಪ್ಪ ಅಂದರೆ TET ಎಕ್ಸಾಮನ್ನು ಪಾಸ್ ಮಾಡ್ಕೊಂಡಿದ್ದೀರಿ ಅಥವಾ ಕೆಲವರು ಹೆಚ್ಚಿನ ಅಂಕವನ್ನು ಕೂಡ ಪಡ್ಕೊಂಡಿದ್ದೀರಿ. ಆದರೆ 26ರಲ್ಲಿ ಏನು ನೋಟಿಫಿಕೇಶನ್ ಆಗತ್ತಲ್ಲ, GPSTR, PSTR, HSTR ಮೂರರಲ್ಲಿ ಯಾವುದಾದ್ರು ಒಂದು ಪೋಸ್ಟನ್ನು ನೀವು ಪಡ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ಶ್ರಮವನ್ನು ಹಾಕಿ 2026 ಅನ್ನುವಂಥದ್ದು ನಿಮಗೆಲ್ರಿಗೂ ಕೂಡ ಒಳಿತನ್ನು ಮಾಡಲಿ. ನೀವು ಅಂದ್ಕೊಂಡಿದ್ದನ್ನು ಅಥವಾ ನೀವು ಏನು ಅಂದ್ಕೊಂಡಿದ್ದೀರ ಅದನ್ನು ಸಾಧನೆ ಮಾಡ್ರಿ ಅಂತ ಹೇಳ್ತಾ, ಹಾಗೆ ಸ್ನೇಹಿತರೆ, ಇವತ್ತಿನ ಸಮಾಜ ವಿಜ್ಞಾನ ವಿಷಯದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿದಿನವೂ ಕೂಡ ಈ HSTR, GPSTR, PSTR ಅದಕ್ಕೆ ಸಂಬಂಧಪಟ್ಟಂತಹ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ವಾಚ್ ಮಾಡ್ತಾ ಹೋಗಿ ಹೆಚ್ಚಿನ ನಾಲೆಡ್ಜನ್ನು ಗೈನ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಹಾಗೆ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ವತಿಯಿಂದ ಆನ್ಲೈನ್ ಕೋರ್ಸನ್ನು ಕೂಡ ಲಾಂಚ್ ಮಾಡಿದ್ದೀವಿ. ಅದು HSTR, PSTR ಮತ್ತು GPSTR ಮೂರು ಕೋರ್ಸ್ಗಳು ನಿಮಗೆ ಸಿಗ್ತವೆ. ಆ ಕೋರ್ಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕಿದ್ರೆ 9071673831 ಅಥವಾ 32 ನಂಬರಿಗೆ ಕಾಲ್ ಮಾಡಿಕೊಂಡು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ರಿ. ಹಾಗಾದರೆ 2025ರ ಈ ಒಂದು ಕೊನೆಯ ವಿಡಿಯೋದಲ್ಲಿ ಮೊದಲನೇ ಪ್ರಶ್ನೆ ಯಾವುದು ಅಂತ ನೋಡೋದಾದರೆ, ನೋಡಿ ಸ್ನೇಹಿತರೆ, ಸ್ಥಳೀಯ ಸರ್ಕಾರಗಳಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಈ ಲೋಕಲ್ ಗವರ್ಮೆಂಟಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಪ್ರಶ್ನೆ. ಕ್ವಶನ್ ಏನಿದೆ ಅಂತ ನೋಡಿ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ. ಈ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗವನ್ನು ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿ ಕಾಯ್ದೆ 1992ಕ್ಕೆ ಅನುಗುಣವಾಗಿ 93ರಲ್ಲಿ ಜಾರಿಗೊಳಿಸಲಾಗತ್ತೆ. ಯಾವುದು? ರಾಜ್ಯ ಚುನಾವಣಾ ಆಯೋಗವನ್ನು. ಹಾಗಾದರೆ ಈ ರಾಜ್ಯ ಚುನಾವಣಾ ಆಯೋಗದ ಪ್ರಕಾರ ಈ ಕೆಳಗಿನ ಯಾವ ವಿಧಿ ಅನ್ವಯ ಕರ್ನಾಟಕ ಪಂಚಾಯತ್ ರಾಜ್ ಸಂಸ್ಥೆಗಳ ಚುನಾವಣೆ ನಡೆಸಲಾಗುತ್ತದೆ? ಇಲ್ಲಿ ಕೆಲವೊಂದು ವಿಧಿಗಳನ್ನು ಕೊಟ್ಟಿದ್ದಾರೆ. ಆ ವಿಧಿಗಳಲ್ಲಿ ಯಾವ ವಿಧಿ ಅನ್ನುವಂಥದ್ದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಂಬಂಧಿಸಿದೆ ಅಂತೇಳಿ ನಾವು ಆನ್ಸರ್ ಮಾಡಬೇಕಾಗತ್ತೆ. ಹಾಗಾದರೆ ಕೊಟ್ಟಿರುವಂತಹ ಎ, ಬಿ, ಸಿ ಯಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತ ಕೇಳಿದರೆ 243K ಮತ್ತು 243ZA ಅಂತ ಇದಾವಲ್ಲ, ಇದು ಯಾವುದಕ್ಕೆ ಸಂಬಂಧಪಟ್ಟಿದೆಯಪ್ಪ ಅಂದರೆ ನೋಡಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಂಬಂಧಪಟ್ಟಿರುವಂತಹ ವಿಧಿಯಾಗಿರುತ್ತೆ.
ಹಾಗಾಗಿ ಮೊದಲನೇ ಪ್ರಶ್ನೆಗೆ ಎ ಅನ್ನೋದು ಸರಿ ಉತ್ತರ. ನೋಡಿ, ಇಲ್ಲಿ ಸ್ಥಳೀಯ ಸಂಸ್ಥೆಗಳು ಅಂತ ನೋಡಿದಾಗ ಎರಡು ರೀತಿ ಸ್ಥಳೀಯ ಸಂಸ್ಥೆಗಳನ್ನು ನಾವು ನೋಡ್ತೀವಿ. ಒಂದು ಸಂವಿಧಾನದ 73ನೇ ತಿದ್ದುಪಡಿ ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದ್ರೆ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ಹೇಳುತ್ತೆ, ಅಥವಾ ಗ್ರಾಮೀಣ ಸ್ಥಳೀಯ ಸರ್ಕಾರ. ಗ್ರಾಮೀಣ ಸ್ಥಳೀಯ ಸರ್ಕಾರ ಅಂದ್ರೆ ಯಾವ್ಯಾವುದು? ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ. ಹಾಗೆ 74ನೇ ತಿದ್ದುಪಡಿ ಅನ್ನುವಂಥದ್ದು ಯಾವುದ್ರ ಬಗ್ಗೆ ತಿಳಿಸತ್ತಪ್ಪ ಅಂದ್ರೆ ನಗರ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ತಿಳಿಸತ್ತೆ. ಪುರಸಭೆ, ನಗರಸಭೆ ಮತ್ತು ಮಹಾನಗರ ಪಾಲಿಕೆಗಳ ಬಗ್ಗೆ ಮಾಹಿತಿಯನ್ನ ನಾವು ಯಾವ್ದ್ರಲ್ಲಿ ನೋಡ್ತೀವಿ? 74ನೇ ತಿದ್ದುಪಡಿಯ ಮೂಲಕ ಸಂವಿಧಾನದಲ್ಲಿ ಸೇರ್ಪಡೆಗೊಳಿಸಿರೋದನ್ನ ನೋಡ್ತೀವಿ. ಈಗ 73 ಮತ್ತು 74 ಯಾವುದಕ್ಕೆ ಸಂಬಂಧಪಟ್ಟಿರೋದು ಅಂತ ಗೊತ್ತಾಯ್ತು ನಮಗೆ. ಟೋಟಲಿ ಹೇಳೋದಾದ್ರೆ 73 ಮತ್ತು 74 ಅನ್ನುವಂಥದ್ದು ಲೋಕಲ್ ಗವರ್ಮೆಂಟ್ ರಿಲೇಟೆಡ್ ಆಗಿರೋದು, ಅದಕ್ಕೆ ಸಂವಿಧಾನಿಕ ಸ್ಥಾನಮಾನವನ್ನ ಕೊಟ್ಟಿರುವಂತಹ ವಿಧಿಗಳು ಅಂತಲೂ ಕೂಡ ನೋಡ್ಬೋದು. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ನಾವು ತಗೊಳ್ಳೋದಾದ್ರೆ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ಸಂವಿಧಾನದ ವಿಧಿಗಳು ಯಾವುದಪ್ಪ ಅಂದ್ರೆ 243ರಿಂದ 243 ಓ ಅನ್ನೋದು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆ 243 ಪಿ ಇಂದ 243 ZG ಅನ್ನುವಂಥದ್ದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, ಅರ್ಥ ಮಾಡ್ಕೊಳ್ಳಿ. 243ರಿಂದ 243 ಓ ಅನ್ನುವಂಥದ್ದು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಿರೋದು. 243 ಪಿ ಇಂದ 243 ZG ಅನ್ನುವಂಥದ್ದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಿರುವಂತಹ ವಿಧಿಗಳಾಗಿರ್ತವೆ. ಹಾಗಾದ್ರೆ ಇಲ್ಲಿ ಕೊಟ್ಟಿರುವಂತಹ ಇನ್ನು ಮೂರು ಪ್ರಮುಖವಾದಂತಹ ವಿಧಿಗಳನ್ನು ಕೂಡ ಇಲ್ಲಿ ನೋಡ್ತಾ ಹೋಗ್ಬೇಕಾಗತ್ತೆ. ಅವು ಯಾವ್ಯಾವುದು ಇಂಪಾರ್ಟೆಂಟು, ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ ನೋಡಿ. 243 ಐ ಅಂತ ಇದೆಯಲ್ಲ, ಮತ್ತೆ ಇಲ್ಲಿ 243 ವೈ ಅಂತ ಇದೆ. ಇದು ರಾಜ್ಯ ಹಣಕಾಸು ಆಯೋಗದ ರಚನೆಯ ಬಗ್ಗೆ ತಿಳಿಸುವಂಥದ್ದು. ರಾಜ್ಯ ಹಣಕಾಸು ಆಯೋಗದ ಬಗ್ಗೆ ಸಂಬಂಧಪಟ್ಟಂತಹ ವಿಧಿ ಯಾವುದಪ್ಪ ಅಂದ್ರೆ 243 ಐ ಮತ್ತು 243 ವೈ. 243 ಐ ಅಂದ್ರೆ ಯಾವುದು? ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ. ವೈ ಅನ್ನುವಂಥದ್ದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ನೋಡ್ತೀವಿ. ಹಾಗೆ 243 ಡಿ ಅಂತ ಇದೆ, 243 ಟಿ ಅಂತ ಇದೆ. ಡಿ ಅನ್ನುವಂಥದ್ದು ಮೀಸಲಾತಿ. ಯಾವುದರ ಮೀಸಲಾತಿ ಇದು? ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ರಿಸರ್ವೇಶನ್ ಬಗ್ಗೆ ಹೇಳುತ್ತೆ. ಹಾಗೆ ಟಿ ಅನ್ನುವಂಥದ್ದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ರಿಸರ್ವೇಶನ್ ಅನ್ನ ಹೇಳುವಂಥದ್ದು. ಕ್ಲಿಯರಾ? ನೆಕ್ಸ್ಟ್ ನೋಡಿ, 243 ಇ ಇದೆ, 243 ಯು ಇದೆ. ಹಾಗಾದ್ರೆ ಅಧಿಕಾರದ ಅವಧಿ ಅಂತ ಎಷ್ಟು ವರ್ಷ? 5 ವರ್ಷನೋ ಅಥವಾ 30 ತಿಂಗಳು. ಅಧಿಕಾರದ ಅವಧಿಯ ಬಗ್ಗೆ ತಿಳಿಸುವಂಥದ್ದು ಗ್ರಾಮೀಣ ಅಂತ ಕೇಳಿದ್ರೆ ಇ, 243 ಇ, 243 ಯು ಅನ್ನುವಂಥದ್ದು ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರದ ಅವಧಿಯ ಬಗ್ಗೆ ತಿಳಿಸುವಂಥದ್ದು.
ನೋಡಿ, ಇವೆಷ್ಟು ಕಾನ್ಸೆಪ್ಟನ್ನು ನಾವು ಸ್ಥಳೀಯ ಸರ್ಕಾರದ ಬಗ್ಗೆ ಬೇಸಿಕ್ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಮೊದಲನೇ ಪ್ರಶ್ನೆಗೆ ಎ ಅನ್ನೋದು ಸರಿಯಾದಂತಹ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಹೋಗೋಣ. ಹೈದರಾಬಾದ್ ಕರ್ನಾಟಕದ ಹಳೆಬೀಡು ಎಂದು ಕರೆಯಲ್ಪಡುವ ದೇವಾಲಯ ಯಾವುದು? ನೋಡಿ, ಹೈದರಾಬಾದ್ ಕರ್ನಾಟಕದ ಒಂದು ದೇವಾಲಯವನ್ನ ಏನಂತ ಕರಿತೀವಿ? ಕರ್ನಾಟಕದ ಹಳೆಯ ಬೀಡು ಅಂತ ಕರಿತೀವಿ, ಅಥವಾ ಹೈದರಾಬಾದ್ ಕರ್ನಾಟಕದ ಹಳೆಯ ಬೀಡು ಅಂತ ಕರೆಯುವಂಥದ್ದು. ಈ ಹಳೆ ಬೀಡು ಅಂದ್ರೆ ಒಂದು ಸೂಕ್ಷ್ಮ ಕೆತ್ತನೆಯಿಂದ ಕೂಡಿರುವಂತಹ ಒಂದು ದೇವಾಲಯವಾಗಿರ್ತವೆ. ಅದೇ ರೀತಿ ದೇವಾಲಯವನ್ನ ನಾವು ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲಿ ನೋಡ್ತೀವಿ ಅಂತ ಕೇಳಿದ್ರೆ 4 ಆಪ್ಷನ್ ಇದಾವೆ, ಅದನ್ನು ಸರಿಯಾದಂಥ ಉತ್ತರವನ್ನ ಆಯ್ಕೆ ಮಾಡಬೇಕು. ನೋಡಿ, ಕೊಪ್ಪಳ ಜಿಲ್ಲೆ ಕನಕಗಿರಿಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಅಂತ ಇದೆ. ಸೊ ಇದು ತಪ್ಪಾಗಿರುವಂಥದ್ದು. ನೆಕ್ಸ್ಟು ಯಲಬುರ್ಗಾ ಅಂದ್ರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಇಟ್ಟಗಿಯ ಮಹಾದೇವ ದೇವಾಲಯ ಅಂತ ಇದೆ. ಇದು ಇದಕ್ಕೆ ಸರಿಯಾದಂಥ ಉತ್ತರ. ಅಂದ್ರೆ ಹಳೆಬೀಡಿನ ದೇವಾಲಯಕ್ಕೆ ಹೋಲಿಕೆ ಆಗುವಂತಹ ಹೈದರಾಬಾದ್ ಕರ್ನಾಟಕದ ದೇವಾಲಯ ಯಾವುದಪ್ಪ ಅಂದ್ರೆ ಇಟ್ಟಗಿಯ ಮಹಾದೇವ ದೇವಾಲಯ. ಇದನ್ನ ಏನಂತ ಕರಿತೀವಿ? ಹೈದರಾಬಾದ್ ಕರ್ನಾಟಕದ ಹಳೆಯ ಬೀಡು ಅಂತಾನೂ ಕೂಡ ಕರೆಯುವಂಥದ್ದು. ಹಾಗಾಗಿ ಬಿ ಅನ್ನೋದು ಇದಕ್ಕೆ ಸರಿಯಾದಂತಹ ಉತ್ತರವಾಗಿರುತ್ತೆ. ಇನ್ನು ಬೀದರ್ ಜಿಲ್ಲೆಯ ಝರಣಿ ನರಸಿಂಹ ಗುಹಾಂತರ ದೇವಾಲಯ ಅಂತ ಇದೆ, ಹಂಪಿಯ ವಿರೂಪಾಕ್ಷ ದೇವಾಲಯ ಅಂತ ಇದೆ. ಇವೆರಡೂ ಕೂಡ ಇದಕ್ಕೂ ತಪ್ಪಾಗಿರುವಂಥದ್ದು. ಹಾಗಾದ್ರೆ ಸರಿಯಾದಂಥ ಉತ್ತರ ಯಾವುದು? ಬಿ ಅನ್ನೋದು ರೈಟ್ ಆನ್ಸರ್ ಆಗಿರುತ್ತೆ ಎರಡನೇ ಪ್ರಶ್ನೆಗೆ. ನೆಕ್ಸ್ಟ್ ಮೂರನೇ ಕ್ವಶನಿಗೆ ಹೋಗೋಣ. ಭೂಮಿಯು ತನ್ನ ಅಕ್ಷದಲ್ಲಿ ಒಂದು ಪೂರ್ಣ ಸುತ್ತು ತಿರುಗಲು ಅದು ತೆಗೆದುಕೊಳ್ಳುವ ವಾಸ್ತವ ಅವಧಿ 23 ಗಂಟೆ 56 ನಿಮಿಷ 4.09 ಸೆಕೆಂಡು. ಓಕೆ, ಈ ಅವಧಿಯನ್ನ ಏನೆಂದು ಕರೆಯುತ್ತಾರೆ? ಈಗ ಭೂಮಿ ತನ್ನ ಅಕ್ಷದ ಸುತ್ತ ಒಂದು ಸುತ್ತು ಸುತ್ತರ್ಕೊಳ್ಳುತ್ತೆ, ಅದನ್ನ ಅಕ್ಷಭ್ರಮಣ, ರೊಟೇಷನ್ ಅಂತ ಕರಿತೀವಿ. ಈಗ ಭೂಮಿ ಹೀಗೆ ತನ್ನ ಅಕ್ಷದ ಸುತ್ತ ಒಂದು ಸುತ್ತು ಸುತ್ತಕೊಳ್ಳೋಕೆ ಎಷ್ಟು ಟೈಮ್ ತೆಗೆದುಕೊಳ್ತಾ ಇದೆ ನೋಡಿ, 23 ಗಂಟೆ 56 ನಿಮಿಷ 4.09 ಟೈಮನ್ನು ತೆಗೆದುಕೊಳ್ತಾ ಇದೆ. ಇದನ್ನು ಏನಂತ ಕರೀತಾರೆ ನೋಡಿ, ಸೌರ ದಿನ ಅಂತ ಇದೆ, ಸೌರ ವರ್ಷ ಅಂತ ಇದೆ, ನಾಕ್ಷತ್ರಿಕ ದಿನ ಅಂತ ಇದೆ, ಭೂ ದಿನ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ನಾಕ್ಷತ್ರಿಕ ದಿನ ಅಂತ ಕರಿತೀವಿ, ಸಿಡಿರಿಯಲ್ ಡೇ ಅಂತ ಹೇಳಿ, ಸಿಡಿರಿಯಲ್ ಡೇ ಅಂತ, ಅದನ್ನೇ ನಾಕ್ಷತ್ರಿಕ ದಿನ ಅಂತ. ಹಾಗಾದ್ರೆ ನಾಕ್ಷತ್ರಿಕ ದಿನ ಅನ್ನುವಂಥದ್ದು ಎಷ್ಟು ಟೈಮ್ ಬೇಕು? 23 ಗಂಟೆ 56 ನಿಮಿಷ 4.09 ಸಿಡಿರಿಯಲ್ ಡೇ ಅಂತ ಕರೆದ್ವಿ. ಹಾಗಾದ್ರೆ ಸೋಲಾರ್ ಡೇ ಅಂದ್ರೆ ಏನು? ಸೌರ ದಿನ ಅಂದ್ರೆ ಸರಾಸರಿ 24 ಗಂಟೆ ಅವಧಿಯನ್ನ ಸೌರ ದಿನ ಅಂತ ಕರಿತೀವಿ.
ಅಂದ್ರೆ ಒಂದು ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯಕ್ಕೆ ಆಗುವಂತಹ ಅವಧಿಯನ್ನ ಸೌರ ದಿನ ಅಂತ ಕರಿತೀವಿ. ಅದಕ್ಕೆ ಎಷ್ಟು ಅವರ್ ಬೇಕಪ್ಪ ಅಂದ್ರೆ 24 ಅವರ್ ಬೇಕಾಗತ್ತೆ. ಸೌರ ವರ್ಷ ಅಂತ ಅಂದ್ರೆ ಏನು? ಭೂಮಿ ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತು ಬರಲು ತೆಗೆದುಕೊಳ್ಳುವ ಅವಧಿಯನ್ನ ಸೌರ ವರ್ಷ ಅಂತ ಕರಿತೀವಿ. ಹಾಗಾದ್ರೆ ಸೌರ ವರ್ಷ ಅಂತ ಅಂದ್ರೆ ಎಷ್ಟು ದಿನ ಇರುತ್ತೆ? 365 ಕಾಲು ದಿನಗಳು ಅಥವಾ 6 ಅವರ್ಸ್ ಅಂತಾನೆ ಕರಿತೀವಿ, ಅಥವಾ 2.5 ಅಂತ ಕರಿತೀವಿ. ಸೊ ಇದು 365 ಕಾಲು ದಿನ ಅಂದ್ರೆ ಒಂದು ವರ್ಷ. ಆ ಒಂದು ವರ್ಷವನ್ನ ಏನಂತ ಕರಿತೀವಿ? ಸೌರ ವರ್ಷ ಅಂತಾನೆ ಕರೆಯುವಂಥದ್ದು. ಅದೇ ರೀತಿ ಭೂದಿನ ಅನ್ನುವಂಥದ್ದು ಏನಪ್ಪಾ ಅಂದ್ರೆ, ಭೂದಿನವನ್ನ ಏಪ್ರಿಲ್ 22ನೇ ತಾರೀಕು ಆಚರಣೆ ಮಾಡ್ತೀವಿ. ಯಾವ ದಿನವನ್ನ? ಅರ್ತ್ ಡೇ ಅಂತ ಕರಿತೀವಿ ಅದನ್ನ. ವಿಶ್ವ ಭೂದಿನ ಯಾವುದು? ಏಪ್ರಿಲ್ 22 ಕರೆಯುವಂಥದ್ದು. ಹಾಗಾದ್ರೆ ಸರಿಯಾದಂಥ ಉತ್ತರ ಯಾವುದು? ಸಿ ಅನ್ನೋದು ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ನೋಡಬೇಕು. ನೋಡಿ, ಕರ್ನಾಟಕದ ದೊಡ್ಡ ಭಾಗವು ಕರಾವಳಿ ಬಯಲು ಪ್ರದೇಶದಿಂದ ಥಟ್ಟನೆ ಏರುತ್ತಿರುವ ವಿಶಿಷ್ಟವಾದ ಟೇಬಲ್ ಪ್ರದೇಶವಾಗಿದೆ ಅಥವಾ ಪ್ರಸ್ಥಭೂಮಿಯಾಗಿದೆ. ಎರಡನೇ ನೋಡಿ, ಕರ್ನಾಟಕ ಪ್ರಸ್ಥಭೂಮಿ ಇತ್ತೀಚೆಗೆ ರೂಪುಗೊಂಡಿದೆ. ಮೂರನೇ ಆಪ್ಷನ್ ನೋಡಿ, ಇದು ಗೋಂಡ್ವಾನ ಭೂಪ್ರದೇಶಕ್ಕೆ ಸೇರಿದ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯ ಭಾಗವಾಗಿದೆ. ಫಸ್ಟ್ ನೀವು ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಮೊದಲನೇ ಸ್ಟೇಟ್ಮೆಂಟ್ ಏನಿದೆ ನೋಡಿ, ಕರ್ನಾಟಕದ ದೊಡ್ಡ ಭೂಭಾಗವು ಕರಾವಳಿ ಬಯಲು ಪ್ರದೇಶದಿಂದ ತಟ್ಟನೆ ಏರುತ್ತಿರುವ ವಿಶಿಷ್ಟ ಟೇಬಲ್ ಪ್ರದೇಶವಾಗಿದೆ ಅಥವಾ ಪ್ರಸ್ಥಭೂಮಿ. ಕರ್ನಾಟಕ ಮ್ಯಾಪ್ ಹಾಕೊಳ್ಳೋಣ, ರೈಟ್. ನೋಡಿ, ಈಗ ಕರ್ನಾಟಕ ಅಂದ್ರೆ ಇಲ್ಲಿ ಕರಾವಳಿ, ಕರಾವಳಿ ಭಾಗದಿಂದ ಥಟ್ಟನೆ ಏರುತ್ತಿರುವ ಅಂದ್ರೆ ಪಶ್ಚಿಮ ಘಟ್ಟಗಳು ಬರ್ತಾವೆ. ಆ ಪಶ್ಚಿಮ ಘಟ್ಟಗಳು ಹೀಗಿರ್ತಾವೆ. ಓಕೆ, ಪಶ್ಚಿಮ ಘಟ್ಟಗಳು ಹೀಗಿದಾವೆ. ಆ ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗದಲ್ಲಿ ಏನಾಗಿದೆ? ಇಳಿಜಾರಿದೆ. ಇಳಿಜಾರಿದೆ ಅಂದ್ರೆ ಕರಾವಳಿಯಿಂದ ಒಂದೇ ಸಲ ಎತ್ತರವಾದ ಭೂಭಾಗ ಬಂತು. ಆ ಎತ್ತರವಾದ ಭೂಭಾಗ ಈ ಕಡೆ ಬರ್ತಾ ಬರ್ತಾ ಪ್ಲೈನ್ ಆಗತ್ತೆ. ಇದು ಸಮತಟ್ಟಾದಂತಹ ಭೂಪ್ರದೇಶ ನಿರ್ಮಾಣವಾಗತ್ತೆ. ಇದು ಪ್ಲೈನ್ ಲ್ಯಾಂಡ್ ಆಗಿರುತ್ತೆ. ಇದನ್ನೇ ಪ್ರಸ್ಥಭೂಮಿ ಅಂತ ಕರಿತೀವಿ ಅಥವಾ ಟೇಬಲ್ ಲ್ಯಾಂಡ್ ಅಂತ ಕರಿತೀವಿ. ಸ್ವಲ್ಪ ಎತ್ತರವಾದ ಸಮತಟ್ಟಾದ ಭೂಪ್ರದೇಶವನ್ನ ಏನಂತ ಕರೆಯೋದು? ಪ್ರಸ್ಥಭೂಮಿ ಅಂತ ಕರಿತೀವಿ. ಹಾಗಾದ್ರೆ ಈ ಪ್ರಸ್ಥಭೂಮಿ ಅನ್ನುವಂಥದ್ದು ಇದು ಸರಿಯಾಗಿದೆಯೋ ತಪ್ಪಾಗಿದೆಯೋ ಅಂತ ಕೇಳಿದ್ರೆ ಈ ಒಂದು ಆಪ್ಷನ್ ಇಲ್ಲಿ ರೈಟ್ ಇರುವಂಥದ್ದು. ಯಾವುದಕ್ಕೆ ಸಂಬಂಧಪಟ್ಟಂತೆ? ಮೊದಲನೇ ಸ್ಟೇಟ್ಮೆಂಟು ಸರಿ ಇದೆ, ಹೇಗೆ ಫಾರ್ಮೇಷನ್ ಆಗಿದೆ ಅನ್ನೋದು ಗೊತ್ತು. ಕರ್ನಾಟಕ ಪ್ರಸ್ಥಭೂಮಿ ಇತ್ತೀಚೆಗೆ ರೂಪುಗೊಂಡಿದೆ ಅಂದ್ರೆ ಇದು ಇತ್ತೀಚೆಗೆ ರೂಪುಗೊಂಡಿದ್ದಲ್ಲ, ಬಹಳ ಹಳೆಯದಾದಂತಹ ಭೂಸ್ವರೂಪ. ಹಳೆಯದಾಗಿರೋದಕ್ಕೆ ಇಲ್ಲಿದೆ ನೋಡಿ. ಇದು ಗೋಂಡ್ವಾನ ಭೂಪ್ರದೇಶಕ್ಕೆ ಅಥವಾ ಗೋಂಡ್ವಾನ ಭೂರಾಶಿಗೆ ಸೇರಿರುವಂತಹ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯ ಭಾಗವಾಗಿದೆ.
ಅಂದ್ರೆ ಇಡೀ ಭಾರತ ಯಾವ ಭೂರಾಶಿಗೆ ಸೇರಿದೆ ಅಂದ್ರೆ ಗೋಂಡ್ವಾನ ಭೂರಾಶಿಗೆ ಸೇರಿರುವಂಥದ್ದು. ಭೂಮಿ ಉಗಮವಾದ ಸಂದರ್ಭದಲ್ಲಿ ಇಡೀ ಭೂಮಿಯನ್ನ ಎರಡು ಭಾಗಗಳನ್ನಾಗಿ ವಿಭಾಗ ಮಾಡ್ಕೊಳ್ತೀವಿ. ಆ ಎರಡು ಭಾಗ ಯಾವ್ದಪ್ಪ ಅಂದ್ರೆ ಉತ್ತರದಲ್ಲಿರೋದನ್ನ ಲರೇಷಿಯಾ ಅಂತ, ದಕ್ಷಿಣದಲ್ಲಿರೋದನ್ನ ಗೋಂಡ್ವಾನ ಅಂತ ಕರೆದ್ವಿ. ಲರೇಷಿಯಾ, ಗೋಂಡ್ವಾನ. ನೋಡಿ, ಭಾರತ ಎಲ್ಲಿತ್ತಪ್ಪ ಅಂದ್ರೆ ಗೋಂಡ್ವಾನ ಭೂರಾಶಿಗೆ ಸೇರಿರೋ ಭಾಗವಾಗಿತ್ತು. ಈ ಗೋಂಡ್ವಾನ ಭೂರಾಶಿಗೆ ಸೇರಿರೋದ್ರಿಂದ ಕರ್ನಾಟಕನೂ ಕೂಡ ಗೋಂಡ್ವಾನ ಭೂರಾಶಿಗೆ ಸೇರಿರೋದ್ರಿಂದ ತುಂಬಾ ಓಲ್ಡ್ ಲ್ಯಾಂಡ್ ಮಾಸ್ ಇದು, ಹಳೆಯ ಭೂಸ್ವರೂಪವಾಗಿರತ್ತೆ. ಹಾಗೆ ಭಾರತದಲ್ಲಿ ನೋಡಿದಾಗ ಇದು ಯಾವ ಪ್ರಸ್ಥಭೂಮಿಯಲ್ಲಿ ಕಂಡುಬರುತ್ತಂದ್ರೆ ಕರ್ನಾಟಕ ದಖನ್ ಪ್ರಸ್ಥಭೂಮಿಯಲ್ಲಿ ಕಂಡುಬರುವಂತಹ ಒಂದು ಭಾಗ. ನೋಡಿ, ಗೋಂಡ್ವಾನ ಭೂಪ್ರದೇಶಕ್ಕೆ ಸೇರಿದ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯ ಭಾಗವಾಗಿದೆ. ಪೆನಿನ್ಸುಲಾರ್ ಪ್ಲೇಟಿವ್ನ ಒಂದು ಪಾರ್ಟ್ ಯಾವುದಿದು? ಡೆಕ್ಕನ್ ಪ್ಲೇಟಿವ್ ಅಲ್ಲಿ ಕಂಡುಬರುವಂದ್ರಿಂದ ಇದು ಕೂಡ ಸರಿಯಾದಂತಹ ಹೇಳಿಕೆ ಆಗಿದೆ. ಆಪ್ಷನ್ 1 ರೈಟ್ ಇದೆ, ಆಪ್ಷನ್ 3 ರೈಟ್ ಇದೆ, ಎರಡನೇದು ಮಾತ್ರ ತಪ್ಪಿರುವಂಥದ್ದು. ಹಾಗಾಗಿ ಸರಿಯಾದಂಥ ಉತ್ತರ ಯಾವುದು? 1 ಮತ್ತು 3 ಅನ್ನೋದು ಸರಿಯಾಗಿದೆ, ಎರಡನೇ ಹೇಳಿಕೆ ತಪ್ಪಾಗಿದೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದು? ಸಿ ಅನ್ನೋದು ಇದಕ್ಕೆ ರೈಟ್ ಆನ್ಸರ್ ಆಗಿರುವಂಥದ್ದು. ಎಷ್ಟನೇ ಪ್ರಶ್ನೆಗೆ? ನಾಲ್ಕನೇ ಪ್ರಶ್ನೆಗೆ ಸಿ ಅನ್ನೋದು ರೈಟ್ ಆನ್ಸರ್ ಇದೆ. ಅದು ಹೇಗೆ ಅದರ ಸ್ಟ್ರಕ್ಚರ್ ಇಟ್ಕೊಂಡು ಮಾತಾಡ್ತಾ ಹೋಗ್ತೀವಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ನೋಡಿ, ಕೆಳಗಿನ ಎಷ್ಟು ಜೋಡಿ ಸರಿಯಾಗಿ ಹೊಂದಿಕೆಯಾಗಿದೆ ಅಂತ ಇದೆ. ಕೆಲವೊಂದು ಜೋಡಿಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಸರಿಯಾಗಿದೆ ಅಂತ. ಒಂದ್ ಕಡೆ ಬೆಟ್ಟಗಳನ್ನು ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಜಿಲ್ಲೆಗಳಿದಾವೆ. ನೋಡಿ, ಕೃಷ್ಣರಾಜೇಂದ್ರ ಬೆಟ್ಟ ಅನ್ನುವಂಥದ್ದು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿರುವಂಥದ್ದು. ಇದು ಆಪ್ಷನ್ ಅಲ್ಲಿ ಹಾಸನ ಜಿಲ್ಲೆ ಅಂತ ಇದೆ. ಇದು ಸರಿನೋ ತಪ್ಪು ಅಂತ ಕೇಳಿದ್ರೆ ಇದು ತಪ್ಪು. ಕೃಷ್ಣರಾಜೇಂದ್ರ ಬೆಟ್ಟ ಅನ್ನುವಂಥದ್ದು ಎಲ್ಲಿ ಕಂಡುಬರುತ್ತಪ್ಪ ಅಂದ್ರೆ ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಯಾವುದು ಅಂತ ಕೇಳಿದ್ರೆ ಕೃಷ್ಣರಾಜೇಂದ್ರ ಬೆಟ್ಟ, ಅದನ್ನ ಕೆಮ್ಮಣ್ಗುಂಡಿ ಅಂತಾನೂ ಕೂಡ ಕರಿತೀವಿ. ದೇವರಾಯನ ದುರ್ಗ ಬೆಟ್ಟ ಚಿಕ್ಕಮಗಳೂರಿನಲ್ಲಿದೆ, ಇದು ಚಿಕ್ಕಮಗಳೂರಿನಲ್ಲಿ ಇಲ್ಲ. ದೇವರಾಯನ ದುರ್ಗ ಬೆಟ್ಟ ಎಲ್ಲಿದೆಯಪ್ಪ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ತುಮಕೂರು ಜಿಲ್ಲೆಯಲ್ಲಿ ಕಂಡುಬರೋದು ದೇವರಾಯನ ದುರ್ಗ ಬೆಟ್ಟ. ಕವಲೆ ದುರ್ಗ ಬೆಟ್ಟ ಅನ್ನುವಂಥದ್ದು ಶಿವಮೊಗ್ಗದಲ್ಲಿದೆ, ಇದು ಸರಿ ಇರುವಂಥದ್ದು. ಕಪ್ಪತಗುಡ್ಡ ಅನ್ನುವಂಥದ್ದು ಗದಗ ಜಿಲ್ಲೆಯಲ್ಲಿದೆ, ಇದು ಸರಿ ಇದೆ. ಹಾಗಾದ್ರೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ನೋಡಿ, ಕೇವಲ ಒಂದು ಜೋಡಿ ಸರಿಯಾಗಿದೆ, ತಪ್ಪು. ಕೇವಲ ಎರಡು ಜೋಡಿ ಸರಿಯಾಗಿದೆ, ಹೌದು, ಎರಡು ಜೋಡಿ ಮಾತ್ರ ಇದರಲ್ಲಿ ಸರಿಯಾಗಿದೆ, ಅದು 3 ಮತ್ತು 4 ಅಂತ. ಅಂದ್ರೆ ಬೆಟ್ಟಗಳು ಪ್ಲಸ್ ಯಾವ್ಯಾವ ಜಿಲ್ಲೆಗಳಲ್ಲಿ ಕಂಡುಬರ್ತಾವಂತಹ ಮಾಹಿತಿನೂ ಕೂಡ ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಇದು ಕರ್ನಾಟಕ ಜಿಯೋಗ್ರಫಿಗೆ ರಿಲೇಟೆಡ್ ಆದಂತಹ ಪ್ರಮುಖ ಕಾನ್ಸೆಪ್ಟ್ ಅಂತ ನೋಡ್ತೀವಿ. ಕರ್ನಾಟಕದಲ್ಲಿ ಕಂಡುಬರುವಂತಹ ಪ್ರಮುಖ ಬೆಟ್ಟಗಳನ್ನ ನೋಡಿ, ಪಶ್ಚಿಮ ಘಟ್ಟಗಳಲ್ಲಿ ಬೆಟ್ಟಗಳಿದಾವೆ, ಹಾಗೆ ಉತ್ತರ ಮೈದಾನದಲ್ಲಿ ಬೆಟ್ಟಗಳಿದ್ದಾವೆ, ಹಾಗೆ ದಕ್ಷಿಣ ಮೈದಾನದಲ್ಲೂ ಕೂಡ ಬೆಟ್ಟಗಳು ಕಂಡುಬರ್ತವೆ. ಅವೆಲ್ಲ ಬೆಟ್ಟಗಳ ಒಂದು ಲೀಸ್ಟನ್ನು ಮಾಡಿಕೊಂಡು ಓದಿದರೆ ನಮಗೆ ಇಂತಹ ಪ್ರಶ್ನೆಗಳು ಬಂದಾಗ ನಾವು ಆನ್ಸರನ್ನು ಮಾಡ್ಬೋದು. ಹಾಗೆ ಸ್ನೇಹಿತರೆ ನೋಡಿ, ಕರ್ನಾಟಕ ಭೂಗೋಳ ಅಂಥೇಳಿ ಒಂದು ಬುಕ್ಸನ್ನು ನಾನೇ ಬರೆದಿರುವಂತಹ ಒಂದು ಬುಕ್ಸ್ ಆಗಿರುತ್ತೆ. ಈ ಕರ್ನಾಟಕ ಜಿಯೋಗ್ರಫಿ ಏನು ಇಂಪಾರ್ಟೆಂಟ್ ಅಪ್ಪ ಅಂತ ನೋಡಿದಾಗ ನಿಮಗೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೂ ಕೂಡ ಯೂಸ್ ಆಗುತ್ತೆ. ಇಲ್ಲಿ HSTR, GPSTR, PSTR, UPSC, KPSC ಮತ್ತು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು. ಈ ಒಂದು ಬುಕ್ಸಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ವಿಷಯಗಳನ್ನು ಒಳಗೊಂಡಿದೆ ಅಂತ ನೋಡಿದಾಗ ನೋಡಿ, ಕರ್ನಾಟಕ ಭೂಗೋಳ ಪರಿಚಯ ಅಂತ ಇದೆ. ಕರ್ನಾಟಕ ಭೂಗೋಳ ಪರಿಚಯ ಅಂದರೆ ಇಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನ ಆಗಿರ್ಬೋದು, ಕರ್ನಾಟಕದ ಸ್ವಾಭಾವಿಕ ಸಸ್ಯವರ್ಗ, ಹಾಗೆ ಕರ್ನಾಟಕದ ಪ್ರಾಕೃತಿಕ ಲಕ್ಷಣ, ಮಣ್ಣು, ನದಿ, ಹಾಗೆ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ರಾಮ್ಸಾರ್ ಸೈಟು, ವನ್ಯಜೀವಿ ಧಾಮಗಳು, ಅಷ್ಟು ವಿಷಯಗಳನ್ನು ಒಳಗೊಂಡಿದೆ. ಸೆನ್ಸಸ್ಸು ಕೂಡ ಇದೆ, ಟ್ರೈಬ್ಸು ಕೂಡ ಕಂಡುಬರುತ್ತೆ. ಇವೆಲ್ಲ ಒಟ್ಟು 17 ಇಂಪಾರ್ಟೆಂಟ್ ಚಾಪ್ಟರ್ಸ್ ಅನ್ನು ಒಳಗೊಂಡಿರೋದು ಕರ್ನಾಟಕದ ಭೂಗೋಳದ ಪರಿಚಯ ಅಂತ ಒಂದು ಕಾನ್ಸೆಪ್ಟಲ್ಲಿ ತೋರಿಸಿದ್ದೀನಿ. ಅದರ ಜೊತೆಗೆ ಕರ್ನಾಟಕದಲ್ಲಿರುವಂತಹ 31 ಜಿಲ್ಲೆಗಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರತಿ ಒಂದು ಜಿಲ್ಲೆಗಳಲ್ಲೂ ಎಕ್ಸಾಮಿಗೆ ಏನು ಇಂಪಾರ್ಟೆಂಟ್ ಇರುತ್ತೋ ಆ ಟಾಪಿಕ್ಕನ್ನು ಒಳಗೊಂಡಂತೆ 31 ಜಿಲ್ಲೆಗಳ ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟ್ ಅದಾದ ನಂತರ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು, ಹಿಸ್ಟಾರಿಕಲ್ ಪ್ಲೇಸ್ ಬಗ್ಗೆನೂ ಕೂಡ ಇದರಲ್ಲಿ ಮಾಹಿತಿ ಇದೆ. ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಹಿಸ್ಟಾರಿಕಲ್ ಪ್ಲೇಸ್ಗಳಿದ್ದಾವೆ, ಅದರ ಇಂಪಾರ್ಟೆಂಟ್ ಏನು, ದೇವಾಲಯಗಳು ಎಲ್ಲೆಲ್ಲಿದ್ದಾವೆ ಅನ್ನುವಂತಹ ಮಾಹಿತಿನೂ ಕೂಡ ಒಳಗೊಂಡಿದೆ. ಅದರ ಜೊತೆಗೆ ಇದುವರೆಗೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕರ್ನಾಟಕ ಜಿಯೋಗ್ರಫಿಗೆ ಸಂಬಂಧಪಟ್ಟಂತಹ ಏನು ಕ್ವಶನ್ಸ್ ಬಂದಿದಾವೋ ಆ ಎಲ್ಲ ಕ್ವಶನ್ಸ್ಗಳನ್ನು ಕಲೆಕ್ಟ್ ಮಾಡಿ ಒಂದು ಕಡೆಯನ್ನು ಹಾಕಿದ್ದೀನಿ. ಅದರ ಜೊತೆಗೆ ಕೀ ಉತ್ತರನೂ ಕೂಡ ಕೊಟ್ಟಿದ್ದೀನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಒಳಗೊಂಡಂತೆ ನೋಡ್ತೀವಿ. TET, HSTR, GPSTR ಎಲ್ಲ ಪ್ರಶ್ನೆಗಳು ಇದರಲ್ಲಿ ನಿಮಗೆ ಸಿಗ್ತಾ ಹೋಗ್ತವೆ. ಆ ಒಂದು ಎಕ್ಸಾಮಿಗೂ ಕೂಡ ನಿಮಗೆ ಯೂಸ್ಫುಲ್ ಆಗುವಂತೆ ರಚನೆ ಮಾಡಿರುವಂಥ ಒಂದು ಪುಸ್ತಕವೇ ಕರ್ನಾಟಕ ಭೂಗೋಳ ಅಂತೇಳಿ. ಈ ಬುಕ್ಸ್ ನಿಮಗೆ ಬೇಕಿದ್ರೆ ಮಾರ್ಕೆಟಲ್ಲೂ ಕೂಡ ಸಿಗತ್ತೆ. ಅದರ ಜೊತೆಗೆ ನಿಮಗೆ ಮನೆಗೆ ಕೊರಿಯರ್ ಮಾಡುವಂತಹ ಒಂದು ವ್ಯವಸ್ಥೆನೂ ಕೂಡ ಇರುತ್ತೆ. ಅದರ ಬಗ್ಗೆ ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕಿದ್ರೆ 9008515660 ಅಥವಾ 9071673831 ನಂಬರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಇವತ್ತಿನ ಮತ್ತೊಂದು ಪ್ರಶ್ನೆಗೆ ಹೋಗೋಣ. ನಕಾಶೆಯಲ್ಲಿರುವ ಬಣ್ಣಗಳು ವಿವಿಧ ಪ್ರಾಕೃತಿಕ ಸಂಗತಿಗಳನ್ನು ತೋರಿಸುತ್ತವೆ. ಈಗ ಒಂದು ಮ್ಯಾಪ್ ಅಂತ ತಗೊಂಡಾಗ ಅದರಲ್ಲಿ ಕಲರನ್ನು ಹೈಲೈಟ್ ಮಾಡಿರ್ತೀವಿ. ಆ ಕಲರು ಒಂದೊಂದು ಕಲರು ಒಂದೊಂದು ಕಾನ್ಸೆಪ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತಾ ಇರತ್ತೆ. ಈ ಕೆಳಗಿನಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ತೋರಿಸಿರುವಂಥದ್ದು ಅಷ್ಟು ಕೂಡ ಕೊಟ್ಟಿದ್ದಾರೆ. ನೋಡಿ, ನೀಲಿ ಬಣ್ಣ ಇದೆ, ಹಸಿರು ಬಣ್ಣ ಇದೆ, ಹಳದಿ ಬಣ್ಣ ಇದೆ, ಬ್ರೌನ್ ಅಂದರೆ ಕಂದು ಬಣ್ಣ, ಕಡು ಕಂದು ಬಣ್ಣ ಅಂದರೆ ಡಾರ್ಕ್ ಬ್ರೌನ್ ಕಲರು ಕೂಡ ಇದೆ.
ಇದರಲ್ಲಿ ಬ್ಲೂ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಯೆಲ್ಲೋ ಆಗಿರ್ಬೋದು, ಯಾವ್ಯಾವ್ದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡಿ. ನೀಲಿ ಬಣ್ಣ ಏನಾದ್ರು ಮ್ಯಾಪಲ್ಲಿ ಕಂಡು ಬಂತಂದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಅದು ಏನನ್ನ ಹೈಲೈಟ್ ಮಾಡ್ತಾ ಇರತ್ತೆ? ಮಹಾಸಾಗರಗಳು, ಓಷಿಯನ್ ಬಗ್ಗೆ ಹೇಳುತ್ತೆ, ಹಾಗೆ ಲೇಕ್ಸ್ಗಳ ಬಗ್ಗೆ ಹೇಳುತ್ತೆ, ಸಮುದ್ರದ ಬಗ್ಗೆ ಹೇಳುತ್ತೆ. ಟೋಟಲಿ ಹೇಳೋದಾದ್ರೆ ವಾಟರ್ ಬಾಡಿ ಬಗ್ಗೆ ಹೇಳುವಂಥದ್ದು ಯಾವುದು? ಈ ನೀಲಿ ಬಣ್ಣ ಹೈಲೈಟ್ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಹಸಿರು ಬಣ್ಣ ಅನ್ನುವಂಥದ್ದು ಹಿಮದಿಂದ ಆವೃತ ಪ್ರದೇಶದ ಬಗ್ಗೆ ತಿಳಿಸತ್ತೆ. ನೋಡಿ, ಹಸಿರು ಬಣ್ಣ ಅನ್ನುವಂಥದ್ದು, ಹಸಿರು ಅಂತ ಕೇಳಿದ್ರೆ ಗ್ರೀನ್ರಿ ಇರುವಂಥದ್ದು, ಫಾರೆಸ್ಟ್ ಆಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಕರಿತೀವಿ. ಕೃಷಿ ಭೂಮಿ ಇದೆಯಲ್ಲ, ಅದು ಯಾವುದರಲ್ಲಿ ಹೈಲೈಟ್ ಮಾಡ್ತೀವಪ್ಪ ಅಂದರೆ ಹಸಿರು ಬಣ್ಣದಲ್ಲಿ ಹೈಲೈಟ್ ಮಾಡೋದು. ಹಾಗಾಗಿ ಹಿಮದಿಂದ ಆವೃತವಾದಂತಹ ಪ್ರದೇಶದ ಬಗ್ಗೆ ಅಲ್ಲ, ಇದು ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಇದೆ. ಹಾಗಾದ್ರೆ ಹಿಮದಿಂದ ಆವೃತವಾಗಿರುವ ಪ್ರದೇಶ ಅಂದ್ರೆ ಹಿಮ ಅಂದ್ರೆ ಹೆಂಗೆ ಕಾಣಿಸುತ್ತೆ? ಬಿಳಿ ಬಣ್ಣದಲ್ಲಿ ಕಾಣಿಸುವಂಥದ್ದು, ನೇರಳೆ ಬಣ್ಣದಲ್ಲಿ ಕಾಣಿಸುತ್ತೆ, ಅಥವಾ ಇದು ಬಿಳಿ ಬಣ್ಣದಲ್ಲಿ ಗೋಚರಿಸುವಂತಹ ಒಂದು ಬಣ್ಣವಾಗಿರುತ್ತೆ. ಆದರೆ ಕೊಟ್ಟಿರುವಂತಹ ಬಿ ಅನ್ನೋದು ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ ಎಷ್ಟನೇ ಪ್ರಶ್ನೆಗೆ? ಆರನೇದಕ್ಕೆ. ಆದರೆ ಹಸಿರು ಏನಂತ ಗೊತ್ತಾಯ್ತಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ಅಥವಾ ಫಾರೆಸ್ಟ್ ಬಗ್ಗೆ ತಿಳಿಸುವಂಥದ್ದು. ನೆಕ್ಸ್ಟ್ ಹಳದಿ ಬಣ್ಣ ಇದೆಯಲ್ಲ, ಎತ್ತರವಾದ ಭೂಭಾಗಗಳು ಅಂದ್ರೆ ಪ್ರಸ್ಥಭೂಮಿಯ ಬಗ್ಗೆ ತಿಳಿಸತ್ತೆ. ಆ ಪ್ರಸ್ಥಭೂಮಿಯ ಭಾಗದಲ್ಲಿ ಏನ್ ಕಂಡುಬರ್ತವೆ? ಮೈದಾನಕ್ಕಿಂತ ಎತ್ತರವಾಗಿರುವಂತಹ ಭೂಭಾಗವನ್ನ ತಿಳಿಸುವಂಥದ್ದು. ಇಲ್ಲೂ ಕೂಡ ಕೃಷಿ ಭೂಮಿಯನ್ನ ನಾವು ನೋಡ್ಬೋದು. ನೆಕ್ಸ್ಟ್ ಕಂದು ಬಣ್ಣ ಇದೆಯಲ್ಲ, ಬೆಟ್ಟಗಳು ಮತ್ತು ಪರ್ವತಗಳ ಬಗ್ಗೆ ತಿಳಿಸತ್ತೆ. ಮೌಂಟೇನ್ಸ್ ಮತ್ತು ಹಿಲ್ಸ್ಗಳ ಬಗ್ಗೆ ತಿಳಿಸುವಂಥದ್ದು ಈ ಕಂದು ಬಣ್ಣ ಕಂಡುಬರುತ್ತೆ. ಕಡು ಕಂದು ಬಣ್ಣ ಅನ್ನುವಂಥದ್ದು ಅತಿ ಎತ್ತರವಾದಂತಹ ಪರ್ವತಗಳು, ಹೈಯೆಸ್ಟ್ ಪೀಕ್ಗಳಿರ್ತಾವಲ್ಲ, ಅವು ಯಾವ ಬಣ್ಣದಲ್ಲಿ ಕಾಣಿಸುತ್ತಪ್ಪ ಅಂದ್ರೆ ಕಡು ಕಂದು ಬಣ್ಣದಲ್ಲಿ ಕಂಡು ಬರುವಂಥದ್ದು. ನೋಡಿ, ಒಂದೊಂದು ಕಲರು ಇಂಪಾರ್ಟೆಂಟ್ ಇರುತ್ತೆ. ಯಾವ ಕಲರು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ ನಾವು ಕ್ಲೀನಾಗಿ ಒಂದು ಸಲ ಈ 5 ಪಾಯಿಂಟ್ಸನ್ನು ನೆನಪಲ್ಲಿ ಇಟ್ಕೊಂಡ್ರೆ ಎಕ್ಸಾಮಲ್ಲಿ ಯಾವ ರೀತಿ ಪ್ರಶ್ನೆ ಬಂದರೂ ಕೂಡ ಆನ್ಸರನ್ನು ಮಾಡ್ಬೋದು. ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಬಿ ಅನ್ನೋದು ರೈಟ್ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಹೋಗೋಣ. 2023ರಂದು ಲೋಕಾರ್ಪಣೆಗೊಂಡ ನೂತನ ಸಂಸತ್ ಭವನ ಹೊಂದಿರುವ ಆಸನಗಳ ಸಂಖ್ಯೆ ಎಷ್ಟು, ಎಷ್ಟು ಸೀಟ್ ಇದೆ ಅಂತ ಕೇಳಿರುವಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಹೊಸದಾಗಿ ಏನು ರಚನೆ ಆಯ್ತಲ್ಲ, ನಿರ್ಮಾಣವಾಯ್ತಲ್ಲ, ಅದನ್ನು ಲೋಕಾರ್ಪಣೆ ಮಾಡಿದ್ದು 2023ರಲ್ಲಿ ಪಾರ್ಲಿಮೆಂಟ್ ಸಂಸತ್ ಭವನ. ಎಷ್ಟು ಆಸನಗಳಿದಾವೆ, ಸೀಟ್ ಎಷ್ಟಿದಾವೆ ಅಂತ ಕೇಳಿದ್ರೆ 888 ಇದೆ, 384 ಇದೆ, 1272 ಇದೆ, 1000 ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಸಿ ಅನ್ನೋದು ರೈಟ್ ಆನ್ಸರ್. 1272 ಕಂಡು ಬರ್ತಾವೆ. ಅದರಲ್ಲಿ ಲೋಕಸಭಾ ಅಂತ ಕೇಳಿದಾಗ ಲೋಕಸಭೆ ಎಷ್ಟಿದಾವಪ್ಪ ಅಂದರೆ ಲೋಕಸಭೆ 888 ಇದ್ದಾವೆ. ಹಾಗೆ ರಾಜ್ಯಸಭೆ ಅಂತ ಕೇಳಿದಾಗ ರಾಜ್ಯಸಭೆ 384 ಇದಾವೆ. ಅವೆರಡನ್ನ ಸೇರಿಸಿದ್ರೆ ಒಟ್ಟು ಎಷ್ಟು ಕಂಡು ಬರ್ತವೆ? 1272 ಆಸನಗಳು ಕಂಡು ಬರ್ತವೆ, ಸೀಟ್ಗಳು ಕಂಡು ಬರ್ತವೆ. ಎಲ್ಲಿ ಅಂತ ಕೇಳಿದ್ರೆ ಸಂಸತ್ ಭವನದಲ್ಲಿ ಇರುವಂಥದ್ದು. ನೋಡಿ, ಸಪರೇಟ್ ಮಾಡಿ ಕೇಳ್ಬೋದು, ಲೋಕಸಭೆಯಲ್ಲಿ ಎಷ್ಟಿದಾವೆ, ರಾಜ್ಯಸಭೆಗೆ ಎಷ್ಟಿದಾವೆ ಅಂತ ಕೇಳಿದಾಗ 888 ಮತ್ತು 384, ಎರಡು ಟೋಟಲ್ ಮಾಡಿದರೆ ಎಷ್ಟು ಬರ್ತಪ್ಪ ಅಂದರೆ 1272 ಕಂಡು ಬರುವಂಥದ್ದು. ಇದು ಏಳನೇ ಪ್ರಶ್ನೆಗೆ ಸಿ ಅನ್ನೋದು ಸರಿಯಾದಂಥ ಉತ್ತರವಾಗಿರುತ್ತೆ. ಎಂಟನೇ ಪ್ರಶ್ನೆ ಹೋಗೋಣ. ಉತ್ತರ ಅಮೆರಿಕದಲ್ಲಿ ಕಂಡುಬರುವಂತಹ ಹೋಮ್ಸ್ ಸರೋವರಕ್ಕೆ ಸೇರದಿರುವ ಸರೋವರ ಯಾವುದು? ಈ ಪದ ಅರ್ಥ ಮಾಡ್ಕೋಬೇಕು, ಯಾವುದು ಹೋಮ್ಸ್ ಲಿಸ್ಟಲ್ಲಿ ಇಲ್ಲ ಅಂತ. ನೋಡಿ, ಹೋಮ್ಸ್ ಅಂದರೆ ಏನು? ಇದೇ ಹೋಮ್ಸ್ ಅಂತ ಕರಿತೀವಿ. ಒಂದೊಂದು ಅಕ್ಷರಗಳು ಒಂದೊಂದು ಸರೋವರವನ್ನ ತಿಳಿಸುವಂಥದ್ದು. ಇದು ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರುವಂತಹ ಪ್ರಮುಖ 5 ಸರೋವರಗಳ ಪಟ್ಟಿಯನ್ನ ನಾವು ನೋಡ್ತೀವಿ. ಇದನ್ನ ಹೋಮ್ಸ್ ಅಂತ ಕರೀತಾರೆ. ಹೆಚ್ ಅಂದ್ರೆ ಯಾವ್ದಪ್ಪ ಅಂದ್ರೆ ಹ್ಯೂರಾನ್ ಅಂತ ಹೇಳಿ. ಹೆಚ್ ಅಂದ್ರೆ ಯಾವುದು? ಹ್ಯೂರಾನ್ ಅಂತ ಹೇಳಿ. ಓ ಅಂದ್ರೆ ಯಾವ್ದಪ್ಪ ಅಂದ್ರೆ ಓಂಟಾರಿಯೋ ಅಂತ. ಓ ಅಂದ್ರೆ ಓಂಟಾರಿಯೋ ಸರೋವರ. ಎಂ ಅಂದ್ರೆ ಮಿಚಿಗನ್ ಅಂತ ಹೇಳಿ. ಯಾವುದು? ಮಿಚಿಗನ್ ಅಂತ. ಇ ಅಂದ್ರೆ ಯಾವ್ದಪ್ಪ ಅಂದ್ರೆ ಐರಿ ಅಂತ ಕರಿತೀವಿ, ಇರಿ ಅಂತಾನೂ ಕೂಡ ಕರಿಬಹುದು. ಆದ್ರೆ ಎಸ್ ಅನ್ನುವಂಥದ್ದು ಇಲ್ಲಿ ಎಸ್ ಅಕ್ಷರ ಇಲ್ಲಿದೆ, ಬಟ್ ಇಲ್ಲಿ ವಿಕ್ಟೋರಿಯಾ ಅಂತ ಇದೆ, ಹಾಗಾಗಿ ಇದೇ ತಪ್ಪಾಗಿರುವಂಥದ್ದು. ಆ ಸರೋವರದ ಹೆಸರಿನ ಮೊದಲ ಅಕ್ಷರವನ್ನ ಸೇರಿಸಿ ಹೋಮ್ಸ್ ಅಂತ ಕರೆದಿರುವಂಥದ್ದು. ಓಕೆ, ಹೋಮ್ಸ್ ಅಂದ್ರೆ ಹ್ಯೂರಾನ್, ಒಂಟಾರಿಯೋ, ಮಿಚಿಗನ್, ಇರಿ. ಎಸ್ ಅಂದ್ರೆ ಯಾವುದು ಅಂತ ಕೇಳಿದ್ರೆ ಸುಪೀರಿಯರ್ ಅಂತ. ಸುಪೀರಿಯರ್ ಅಂತ ಇದೆಯಲ್ಲ, ಈ ಸುಪೀರಿಯರ್ ಅನ್ನುವಂಥದ್ದು ಎಸ್ ಅಂತ ಕರಿತೀವಿ, ಎಸ್. ಹಾಗಾದ್ರೆ ಇದು ಕೂಡ ಯಾವ ಲಿಸ್ಟಲ್ಲಿರುವಂಥದ್ದು? ಹೋಮ್ಸ್ ಪಟ್ಟಿಯಲ್ಲಿ ಕಂಡುಬರುತ್ತೆ. ಆದರೆ ವಿಕ್ಟೋರಿಯಾ ಅನ್ನುವಂಥದ್ದು ಇದಕ್ಕೆ ತಪ್ಪಾದಂಥ ಉತ್ತರ. ವಿಕ್ಟೋರಿಯಾ ಸರೋವರ ಅನ್ನುವಂಥದ್ದು ಎಲ್ಲಿ ಕಂಡುಬರುತ್ತಪ್ಪ ಅಂದ್ರೆ ಇದು ಆಫ್ರಿಕಾ ಖಂಡದಲ್ಲಿ ಕಂಡುಬರುವಂಥದ್ದು. ಎಲ್ಲಿದೆ ಇದು? ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತವೆ. ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಇ ಅನ್ನೋದು ರೈಟ್ ಆನ್ಸರ್ ಆಗಿರುತ್ತೆ. ಇದರಲ್ಲಿ ಈ ಸುಪೀರಿಯರ್ ಇದೆಯಲ್ಲ, ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಸಿಹಿ ನೀರಿನ ಸರೋವರ. World largest fresh water lake ಯಾವುದಪ್ಪ ಅಂದ್ರೆ ಅದು ಸುಪೀರಿಯರ್ ಆಗಿರುತ್ತೆ. ಯಾವ ಲೀಸ್ಟಲ್ಲಿ ಕಂಡುಬರುತ್ತೆ ಅದು? ಹೋಮ್ಸ್ ಎನ್ನುವಂತಹ ಲೀಸ್ಟಲ್ಲಿ ಕಂಡುಬರುವಂತಹ ಪ್ರಮುಖ ಸರೋವರವಾಗಿರುತ್ತೆ. ಎಂಟನೇ ಪ್ರಶ್ನೆಗೆ ಇ ಅನ್ನೋದು ಸರಿಯಾದಂತಹ ಉತ್ತರವಾಗಿರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, ಏಕೀಕೃತ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು ಅಂತ ಇದೆ. ಏಕೀಕೃತ ಏನು unification first CM in Mysuru ಅಂತ ಕೇಳಿದರೆ ನೋಡಿ, KC Reddy ಇದೆ, ಕೆಂಗಲ್ ಹನುಮಂತಯ್ಯ ಇದೆ, ಎಸ್ ನಿಜಲಿಂಗಪ್ಪ, ದೇವರಾಜ್ ಅರಸ್ ಅಂತ ಇದೆ.
ಇದಕ್ಕೆ ಸರಿಯಾದಂಥ ಉತ್ತರ ಅಂತ ನೋಡಿದಾಗ ಭಾರತ ಸ್ವಾತಂತ್ರ್ಯಗೊಂಡಂತಹ ಅವಧಿಯಲ್ಲಿ ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದು ಯಾರಪ್ಪ ಅಂದರೆ KC Reddy ಅವರು 1947ರಲ್ಲಿ. ಎಷ್ಟು? 1947ರಲ್ಲಿ. ಹಾಗೆ ಚುನಾವಣೆ ಮೂಲಕ ಆಯ್ಕೆಯಾದಂತಹ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂದರೆ ಕೆಂಗಲ್ ಹನುಮಂತಯ್ಯ ಅಂತೇಳಿ 1952ರಲ್ಲಿ. ಎಷ್ಟು? 1955ರಲ್ಲಿ ಚುನಾವಣೆ ಮೂಲಕ ಆಯ್ಕೆಯಾದ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅಂಥೇಳಿ. ಸ್ವಾತಂತ್ರ್ಯ ಬಂದಾಗ ಯಾರಿದ್ರು ಅಂತ ಕೇಳಿದಾಗ KC Reddy ಅವರು. ಹಾಗೆ ಏಕೀಕೃತ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ, ಏನು ಮೈಸೂರು ರಾಜ್ಯ ಹರಿದು ಹಂಚೋಗಿತ್ತು, ಹೈದರಾಬಾದ್ ಪ್ರಾಂತ್ಯ ಅಂತೇಳಿ, ಮುಂಬೈ ಪ್ರಾಂತ್ಯ ಹೇಳಿ, ಮದ್ರಾಸ್ ಪ್ರಾಂತ್ಯ ಅಂತೇಳಿ, ಮತ್ತೆ ಕೊಡಗನ್ನ ಸಂಸ್ಥಾನವನ್ನ ಬೇರೆ ಬೇರೆಗೆ ಹಂಚಿದ್ವಿ. ಅವನ್ನೆಲ್ಲ ಯೂನಿಫಿಕೇಶನ್ ಮಾಡೋದಕ್ಕೋಸ್ಕರ ಫಜಲ್ ಅಲಿ ಕಮಿಟಿ ಅಂತ ಬರುತ್ತೆ, ಅಥವಾ SRC committee. ಆ ಕಮಿಟಿಯ ವರದಿಯ ಆಧಾರದ ಮೇಲೆ ಮೈಸೂರು ರಾಜ್ಯ ರಚನೆ ಆಗತ್ತೆ. ಆ ಮೈಸೂರು ರಾಜ್ಯ ರಚನೆ ಆದಾಗ ನಮ್ಮಿಂದ ಹೋದಂತಹ ಎಲ್ಲ ಭೂಭಾಗಗಳು ವಾಪಸ್ ಬಂದು ನಮಗೆ ಸೇರ್ಪಡೆ ಆಗ್ತವೆ. ಆಗ ಇದ್ದಂತಹ ಮುಖ್ಯಮಂತ್ರಿ, unification first CM in Karnataka ಅಥವಾ ಮೈಸೂರು ಸ್ಟೇಟ್ ಅಂತ ಕೇಳಿದ್ರೆ ಎಸ್ ನಿಜಲಿಂಗಪ್ಪ 1956ರಲ್ಲಿ. ಎಷ್ಟು? 1956 ನವೆಂಬರ್ 1ರ ನಂತರ ಇದ್ದಂತಹ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಅವರು. ಕ್ಲಿಯರಾ? ಹಾಗೆ ದೇವರಾಜ್ ಅರಸು ಅಂತ ಕೇಳಿದ್ರೆ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡ್ತೀವಲ್ಲ, 1973ರಲ್ಲಿ ಇದ್ದಂತಹ ಮುಖ್ಯಮಂತ್ರಿ ಯಾರು ಅಂದ್ರೆ ಡಿ ದೇವರಾಜ್ ಅರಸ್ ಅವರು ಇದ್ರು. ಈ ನಾಲ್ಕು ಜನ ಮುಖ್ಯಮಂತ್ರಿಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಾರೆ. ಯಾರು ಯಾವ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ರು ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬೇಕು. ಆದರೆ ಏಕೀಕೃತ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರೆ S Nijalingappa. Unification first Mysuru CM ಅಂತ ಕೇಳ್ತಾನೆ. ಹಾಗಾಗಿ ಸಿ ಅನ್ನೋದು ಇದಕ್ಕೆ ಸರಿಯಾದಂಥ ಉತ್ತರವಾಗಿರುತ್ತೆ. ರೈಟ್ ನೋಡಿ, ಸಿ ರೈಟ್ ಆನ್ಸರು 9ನೇ ಪ್ರಶ್ನೆಗೆ. 10ನೇ ಪ್ರಶ್ನೆ ಹೋಗೋಣ. ಏಕೀಕೃತ ಮೈಸೂರು ರಾಜ್ಯಕ್ಕೆ ಹೈದರಾಬಾದ್ ಪ್ರಾಂತ್ಯದಿಂದ ಸೇರ್ಪಡೆಯಾದ ಜಿಲ್ಲೆಗಳು. ಟಿಪ್ಪು ಸುಲ್ತಾನ್ ಸೋತ ನಂತರ ಈ ಬ್ರಿಟಿಷರು ಮೈಸೂರು ರಾಜ್ಯವನ್ನ ಹರಿದು ಹಂಚ್ತಾರೆ. ಹರಿದು ಹಂಚಬೇಕಾದ್ರೆ ಬ್ರಿಟಿಷರಿಗೆ ಸಹಕಾರ ನೀಡಿದವರು ಯಾರಪ್ಪ ಅಂದ್ರೆ ಹೈದರಾಬಾದಿನ ನಿಜಾಮರು ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡ್ಬೇಕಾದ್ರೆ ಮೈಸೂರು ರಾಜ್ಯದ ಕೆಲವೊಂದು ಭಾಗವನ್ನ ಅವರಿಗೆ ಬಿಟ್ಕೊಡ್ತಾರೆ. ಆ ಭಾಗಗಳು ಯಾವ್ದಾಗಿತ್ತು ನೋಡಿ, ಏಕೀಕೃತ ಮೈಸೂರು ರಾಜ್ಯಕ್ಕೆ ಹೈದರಾಬಾದ್ ಪ್ರಾಂತ್ಯದಿಂದ ಸೇರ್ಪಡೆಯಾದ ಜಿಲ್ಲೆಗಳು ಹೋಗಿದ್ವು ಅವು. ಆ ಜಿಲ್ಲೆಗಳು ವಾಪಸ್ ಬಂದು ಸೇರ್ಪಡೆ ಆಗ್ತವೆ 1956 ಅಲ್ಲಿ. ಅದು ಯಾವುದು ಅಂತ ಕೇಳಿದಾಗ ನೋಡಿ, ಬೀದರ್, ಕಲಬುರಗಿ, ರಾಯಚೂರು ಈ ಮೂರು ಜಿಲ್ಲೆಗಳು ವಾಪಸ್ ಬಂದು ಸೇರ್ಪಡೆ ಆಗ್ತವೆ. ಇವ್ರು ಯಾರ ಕಂಟ್ರೋಲಲ್ಲಿ ಇತ್ತಪ್ಪ ಅಂದ್ರೆ ಹೈದರಾಬಾದ್ ಪ್ರಾಂತ್ಯದ ಅಧೀನದಲ್ಲಿದ್ದಂತಹ ಜಿಲ್ಲೆಗಳು.
ನೋಡಿ, ಬೀದರ್ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ರಾಯಚೂರು ಮೂರು ಬಂದು ನಮಗೆ ಸೇರ್ಪಡೆಯಾಗತ್ತೆ. ಆದರೆ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ತಾಲೂಕುಗಳು ಮತ್ತೆ ವಾಪಸ್ ಆಂಧ್ರ ಪ್ರದೇಶಕ್ಕೆ ಸೇರ್ಪಡೆಯಾಗೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ನೋಡಿ, ಉತ್ತರ ಕನ್ನಡ, ಧಾರವಾಡ, ಬೆಳಗಾವಿ, ವಿಜಯಪುರ ಇವು ಎಲ್ಲಿಂದ ಬಂದುವಪ್ಪ ಅಂದರೆ ಮುಂಬೈ ಪ್ರಾಂತ್ಯದಿಂದ ಬಂದು ಸೇರ್ಪಡೆಯಾದಂತಹ ಜಿಲ್ಲೆಗಳು. ಯಾವ್ಯಾವುದು? ಉತ್ತರ ಕನ್ನಡ, ಧಾರವಾಡ, ಬೆಳಗಾವಿ, ವಿಜಯಪುರ ಮುಂಬೈ ಪ್ರಾಂತ್ಯದಿಂದ ಮೈಸೂರು ರಾಜ್ಯಕ್ಕೆ ಬಂದು ಸೇರ್ಪಡೆಯಾದಂತಹ ಜಿಲ್ಲೆಗಳು. ಹಾಗೆ ದಕ್ಷಿಣ ಕನ್ನಡ, ಕೊಡಗು, ಕೊಳ್ಳೇಗಾಲ ಅನ್ನುವಂಥದ್ದು ಮದ್ರಾಸ್ ಪ್ರಾಂತ್ಯದಿಂದ ಬಂದು ಸೇರ್ಪಡೆಯಾದಂತಹ ಜಿಲ್ಲೆಗಳು. ಮದ್ರಾಸ್ ಪ್ರೆಸಿಡೆನ್ಸಿ ಅಂದರೆ ಬ್ರಿಟಿಷರ ಕಂಟ್ರೋಲಲ್ಲಿದ್ವು, ಅವು ಬಂದು ನಮಗೆ ಸೇರ್ಪಡೆ ಆಗ್ತವೆ. ಇನ್ನೇನು ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು, ಮೈಸೂರು ಇವೆಲ್ಲವೂ ಕೂಡ ಯಾರ ಕಂಟ್ರೋಲಲ್ಲಿತ್ತಪ್ಪ ಅಂದರೆ ಒಡೆಯರ ಅಧೀನದಲ್ಲಿತ್ತೆ. ಇವು ಹಳೆಯ ಮೈಸೂರು ಜಿಲ್ಲೆಗಳು ಅಂತ ಕರಿತೀವಿ. ಒಟ್ಟು 7 ಜಿಲ್ಲೆಗಳನ್ನು ಓಲ್ಡ್ ಮೈಸೂರು ಡಿಸ್ಟಿಕ್. ಯಾವ್ಯಾವುದು? ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು, ಮೈಸೂರು, ಕೋಲಾರ ಮತ್ತು ಕಡೂರು ಅಂದರೆ ಚಿಕ್ಕಮಗಳೂರು ಜಿಲ್ಲೆ. ಇವು 7 ಜಿಲ್ಲೆಗಳು ಹಳೆಯ ಮೈಸೂರು ಭಾಗಕ್ಕೆ ಸೇರಿರುವಂತಹ ಜಿಲ್ಲೆಗಳಾಗಿದ್ವು. ನೋಡಿ, ಇಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆಗಳನ್ನು ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ಇದು ಸಮಾಜ ವಿಜ್ಞಾನದ ಎಲ್ಲ ವಿಷಯಗಳನ್ನು ಒಳಗೊಂಡಂತಹ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರ್ತವೆ. ವಿಡಿಯೋನ ವಾಚ್ ಮಾಡಿ, ಹಾಗೆ ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿ ಅನಾಲಿಸಿಸ್ ಮಾಡ್ಕೋಬೇಕಂತ ತಿಳ್ಕೊಳ್ಳಿ, ಹಾಗೆ ಕಾಮೆಂಟನ್ನು ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟನ್ನು ಮುಗಿಸ್ತೀನಿ. Thank you, thank you.